ಎಲ್ಲರಿಗೂ ನಮ್ಮಿಂದ ಆಯುಧ ಪೂಜಾ ಹಬ್ಬದ ಶುಭಾಶಯಗಳು. ನಿನ್ನೆಯವರೆಗೆ 9 ದಿನಗಳ ಕಾಲ, ಅಂದರೆ ನವರಾತ್ರಿ ಸಮಯದಲ್ಲಿ ದುರ್ಗಾದೇವೋಭವ, ಇವತ್ತು ಆಯುಧ ದೇವೋಭವ, ನಾಳೆ ವಿಜಯದಶಮಿ ದೇವೋಭವ. ಕಳೆದ ಬಾರಿ ನಾಲಿಗೆ ಅತ್ಯಂತ ಹರಿತವಾದ ಆಯುಧ ಎಂದು ಹೇಳಿದ್ದೆವು. ಕಳೆದ ಬಾರಿ ನಾಲಿಗೆ ಅತ್ಯಂತ ಹರಿತವಾದ ಆಯುಧ ಎಂದು ಹೇಳಿದ್ದೆವು. ಬೇರೆಲ್ಲ ಆಯುಧಗಳನ್ನು ಪೂಜಿಸುವುದಕ್ಕೆ ಮೊದಲು ನಿಮ್ಮ ನಿಮ್ಮ ನಾಲಿಗೆಯನ್ನು ಪೂಜಿಸಿಕೊಳ್ಳಿ ಎಂದು ಹೇಳಿದ್ದೆವು. ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ ಮಾದರಿಯಲ್ಲಿ ನಿಮ್ಮ ನಿಮ್ಮ ನಾಲಿಗೆಯನ್ನು ಪೂಜಿಸಿಕೊಳ್ಳಿ ಎಂದು ಹೇಳಿದ್ದೆವು. ಈಗ ಸದ್ಯದ ಪ್ರಚಲಿತ ವಿದ್ಯಮಾನಗಳನ್ನು ಗಮನಿಸಿಬಿಟ್ಟು ಜಾತಿ ಅತ್ಯಂತ ಹರಿತವಾದ ಆಯುಧ ಎಂದು ಹೇಳಬಯಸುತ್ತೇವೆ. ಜಾತಿ ಅತ್ಯಂತ ಹರಿತವಾದ ಆಯುಧ. ನೋಡಿ, ಜಾತಿ ಇದು ವೀರಶೈವ ಲಿಂಗಾಯತರ ಅಸ್ಮಿತೆಯ ಮೇಲೆ ಗದಾಪ್ರಹಾರ ಮಾಡಿದೆ. ಅದೂ ಅಲ್ಲದೆ ವೀರಶೈವ ಲಿಂಗಾಯತರನ್ನು ಕತ್ತರಿಸಿಬಿಟ್ಟಿದೆ. ಅವರಲ್ಲಿನ ಅಭೇದ ಮತ್ತು ಅದ್ವೈತದ ಮೇಲೆ ಹರಿತವಾದ ಖಡ್ಗ ಪ್ರಯೋಗ ಮಾಡಿಬಿಟ್ಟು ಅವರನ್ನು ಎರಡು ತುಕಡಿ ಮಾಡಿದೆ. ಇದು ಕಾರಣ ಈಗ ವೀರಶೈವ ಮತ್ತು ಲಿಂಗಾಯತಗಳು ಎರಡು ಭಿನ್ನ ವಿಭಿನ್ನ ಬಣಗಳಾಗಿ, ವೀರಶೈವರೇ ಬೇರೆ, ಲಿಂಗಾಯತರೇ ಬೇರೆ ಎಂದು ಉಗ್ರಾತಿ ಉಗ್ರವಾಗಿ ಹೋರಾಟ ವಕಾಲತ್ತು ಮಾಡಿಕೊಂಡಿರುವಂತೆ ಮಾಡಿದೆ. ಇದರ ಜೊತೆಯಲ್ಲಿ ಜಾತಿ ಇದು ನಾವು ಹಿಂದೂಗಳೇ ಅಲ್ಲ ಎಂದು ಕೂಡ ಹೇಳುವಂತೆ ಮಾಡಿದೆ. ಇದರ ಜೊತೆಯಲ್ಲಿ ಜಾತಿ ಇದು ನಾವು ಹಿಂದೂಗಳೇ ಅಲ್ಲ ಎಂದು ಹೇಳುವಂತೆ ಮಾಡಿದೆ. ಜಾತಿ ಇದು ತಮ್ಮನ್ನೆಲ್ಲ ಹಿಂದೂಗಳೇ ಎಂದು ತಿಳಿದುಕೊಂಡಿರುವ ವೀರಶೈವ ಲಿಂಗಾಯತರಿಗೆ ಅದು ಹೇಗೆ ಅವರು ಹಿಂದೂ ಅಲ್ಲ ಎಂಬುದಕ್ಕೆ ಸಮಜಾಯಿಸಿಕೊಟ್ಟು ಹಿಂದೂ ಧರ್ಮದ ಮೂಲ ಸ್ರೋತದಿಂದ ಅವರನ್ನು ಪ್ರತ್ಯೇಕಿಸುವ ಪ್ರಯತ್ನದಲ್ಲಿ ತೊಡಗಿಕೊಂಡಿದೆ.
ತಮ್ಮನ್ನೆಲ್ಲ ಹಿಂದೂಗಳೇ ಎಂದು ತಿಳಿದುಕೊಂಡಿರುವ ವೀರಶೈವ ಲಿಂಗಾಯತರಿಗೆ ಅದು ಹೇಗೆ ಅವರು ಹಿಂದೂ ಅಲ್ಲ ಎಂಬುವುದಕ್ಕೆ ಸಮಜಾಯಿಸಿಕೊಟ್ಟು ಹಿಂದೂ ಧರ್ಮದ ಮೂಲ ಸ್ರೋತದಿಂದ ಅವರನ್ನು ಪ್ರತ್ಯೇಕಿಸುವ ಪ್ರಯತ್ನದಲ್ಲಿ ತೊಡಗಿಕೊಂಡಿದೆ. ಈ ಘನ ಕಾರ್ಯಕ್ಕಾಗಿ ಕಾಮ್ದಾರ್, ನಾಮ್ದಾರ್, ಜಾಮ್ದಾರ್ ಈ ಎಲ್ಲರನ್ನೂ, ಅಂದರೆ ಕಾಮ್ದಾರ್ ಸಂಸ್ಕೃತಿ, ನಾಮ್ದಾರ್ ಸಂಸ್ಕೃತಿ, ಜಾಮ್ದಾರ್ ಸಂಸ್ಕೃತಿಯ ಜನಗಳನ್ನು ಬಳಸಿಕೊಳ್ಳುತ್ತಿದೆ. ಸದ್ಯ ಜಾತಿ ಇದು ಹರಿತವಾದ ಕತ್ತರಿ, ಹರಿತವಾದ ಖಡ್ಗ, ಹರಿತವಾದ ಕೊಡಲಿ, ಶಾರ್ಪ್ ಬ್ಲೇಡ್, ಶಾರ್ಪ್ ಬಲ್ಲೆ, ಶಾರ್ಪ್ ಭರ್ಚಿ ಅಲ್ಲದೆ ಇನ್ನೇನು? ಇದು ಕಾರಣ ನೀವೆಲ್ಲರೂ ಆಯುಧ ಪೂಜೆಯ ದಿನದಂದು ಜಾತಿಯನ್ನು ಪೂಜಿಸಿ ಎಂದು ನಾವು ಹೇಳುವುದಿಲ್ಲ. ಇದು ಕಾರಣ ನೀವೆಲ್ಲರೂ ಆಯುಧ ಪೂಜೆಯ ದಿನದಂದು ಜಾತಿಯನ್ನು ಪೂಜಿಸಿ ಎಂದು ನಾವು ಹೇಳುವುದಿಲ್ಲ. ಏಕೆಂದರೆ ನಾವು ಜಾತ್ಯತೀತ ಎಂಬ ಹಣೆಪಟ್ಟಿಯನ್ನು ಅಂಟಿಸಿಕೊಂಡಿರುವ ದೇಶದಲ್ಲಿದ್ದೇವೆ. ನಾವು ಜಾತ್ಯತೀತ ಎಂಬ ಹಣೆಪಟ್ಟಿಯನ್ನು ಅಂಟಿಸಿಕೊಂಡಿರುವ ದೇಶದಲ್ಲಿದ್ದೇವೆ. ಈ ಜಾತ್ಯತೀತ ಎಂಬ ಹಣೆಪಟ್ಟಿಯನ್ನು ಹಣೆಗೆ ಅಂಟಿಸಿಕೊಂಡಿದ್ದರಿಂದ ಈ ಎಲ್ಲ ತಾಪತ್ರಯ. ಈ ಜಾತ್ಯತೀತ ಎಂಬ ಹಣೆಪಟ್ಟಿಯನ್ನು ಹಣೆಗೆ ಅಂಟಿಸಿಕೊಂಡಿದ್ದರಿಂದ ಈ ಎಲ್ಲ ತಾಪತ್ರಯ. ಅದನ್ನು ಹೃದಯಕ್ಕೆ ಅಂಟಿಸಿಕೊಂಡಿದ್ದರೆ ಇದೆಲ್ಲ ತಾಪತ್ರಯ ಇರುತ್ತಲೇ ಇರಲಿಲ್ಲ. ಈ ಎಲ್ಲ ತಾಪತ್ರಯ ಜಾತ್ಯತೀತ ಎಂಬ ಹಣೆಪಟ್ಟಿಯನ್ನು ಹೃದಯಕ್ಕೆ ಅಂಟಿಸಿಕೊಂಡಿದ್ದರೆ ಇರುತ್ತಿರಲಿಲ್ಲ. ಸಂವಿಧಾನದತ್ತ ಈ ಸೋ ಕಾಲ್ಡ್ ಜಾತ್ಯತೀತ ದೇಶದಲ್ಲಿ ಜಾತಿಯೇ ಎಲ್ಲದಕ್ಕೂ ಒರೆಗಲ್ಲು. ಸಂವಿಧಾನದತ್ತ ಈ ಸೋಕಾಲ್ಡ್ ಜಾತ್ಯತೀತ ದೇಶದಲ್ಲಿ ಜಾತಿಯೇ ಎಲ್ಲದಕ್ಕೂ ಒರೆಗಲ್ಲು. ಶಿಕ್ಷಣ ಆರಕ್ಷಣದಿಂದ ಮೊದಲು ಮಾಡಿಕೊಂಡು, ಶಿಕ್ಷಣ ಆರಕ್ಷಣದಿಂದ ಮೊದಲು ಮಾಡಿಕೊಂಡು ಎಲ್ಲದರಲ್ಲೂ ಜಾತಿಯದೇ ಮೂಗು ತೂರಿಸುವಿಕೆ ಮತ್ತು ಜಾತಿಯೇ ಮಾನದಂಡ, ಎಲ್ಲಕ್ಕೂ ಜಾತಿಯೇ ಮಾನದಂಡ. ಯಾರನ್ನಾದರೂ ಜಾತಿಯ ಹೆಸರಿನಲ್ಲಿ ಬೈದು ನೋಡಿ, ಯಾರನ್ನಾದರೂ ಜಾತಿಯ ಹೆಸರಿನಲ್ಲಿ ಬೈದು ನೋಡಿ, ಜಾತಿ ನಿಂದನೆ ಮಾಡಿ ನೋಡಿ, ಕೂಡಲೇ ಜೈಲಿಗೆ ಹೋಗಬೇಕಾಗುತ್ತದೆ. ಜೈಲಿನ ಕಂಬಿ ಎಣಿಸುತ್ತಾ ಕೂತುಕೊಳ್ಳಬೇಕಾಗುತ್ತದೆ. ಜಾತಿಯಂಥ ಹರಿತವಾದ ಆಯುಧ ಇನ್ನೊಂದಿಲ್ಲ ಈ ದೇಶದಲ್ಲಿ. ಅದರಲ್ಲೂ ಕೂಡ ಈ ದೇಶದಲ್ಲಿ ಜಾತಿಯಂಥ ಹರಿತವಾದ ಆಯುಧ ಇನ್ನೊಂದಿಲ್ಲ. ಆದ್ದರಿಂದ ಆಯುಧ ಪೂಜೆಯ ದಿನದಂದು ಜಾತಿಯ ವಿಷಯದಲ್ಲಿ ಮತ್ತು ಜಾತಿಯ ಕುರಿತು ಮಾತನಾಡುವ ವಿಷಯದಲ್ಲಿ ಒಂದಷ್ಟು ಜಾಗರೂಕರಾಗಿರಿ ಎಂದು ಮಾತ್ರ ಹೇಳಬಯಸುತ್ತೇವೆ. ಮತ್ತೊಮ್ಮೆ ಎಲ್ಲರಿಗೂ ಆಯುಧ ಪೂಜೆಯ ಪರ್ವದಿನದಂದು ಹಾರ್ದಿಕ ಶುಭಾಶಯಗಳು.